ಹಾಂ, ಒಂಜಿ ವರ್ಷ ಒಂಜಿ ತಿಂಗಳಾಯಿನ ಪಪ್ಪಾಯಿ ಗಿಡ ತೂವರೆಗ್ ಪೋಂದುಲ್ಲ. ಐಟ್ಲ ಪಪ್ಪಾಯಿಲ ಆತನಿಗೆ ಆತಂಡು ಮಸ್ತ್ ಮಾರ್ದೇರು. ಐಟ್ ಪದ್ನಾಲ್ ಎಕರೆ ಜಾಗ ಉಂಡು. ಐಟ್ ಅಡಿಕೆ ಪಪ್ಪಾಯಿ ಬೊಕ್ಕ ಒಟ್ಟುಗುಂಡು. ಆಜಿ ಸಾವಿರ ಪಪ್ಪಾಯಿ ಗಿಡ ಉಂಡುಗೆ, ಎಣ್ಮ ಸಾವಿರ ಅಡಿಕೆ ಗಿಡ ಉಂಡುಗೆ. ಅವೆನಿತ ಎಂಕುಲು ತೂವರೆಗ್ ಪೋಂದುಲ್ಲ. ನಾವು ಇವತ್ತು ಹೆರ್ಮಂಡೆಯಲ್ಲಿ ಪಪ್ಪಾಯಿ ಗಿಡದ ಓನರ್ ಹತ್ರ ಮಾತಾಡ್ತಾ ಇದ್ದೇವೆ. ಅವರಿಲ್ಲಿ ಒಳಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ಹೇಗುಂಟೆಲ್ಲ ಪಪ್ಪಾಯಿ ಗಿಡ ನಿಮ್ಮದು ಈಗ?
ಒಳ್ಳೆಯದು, ಚೆನ್ನಾಯಿತು.
ಹಾಂ, ಇದು ವ್ಯಾಪಾರ ಎಲ್ಲ ಹೇಗುಂಟು ಪಪ್ಪಾಯಿದು?
ಒಳ್ಳೆ ವ್ಯಾಪಾರ, ಒಳ್ಳೆ ವ್ಯಾಪಾರ.
ಹಾಂ ಸರ್, ಇದು ಎಷ್ಟು ವರ್ಷದ ಗಿಡ?
ಇದು ಈಗ ಕಳೆದ ವರ್ಷ ಮಾರ್ಚ್ನಲ್ಲಿ ಎರಡು ಟ್ವೆಂಟಿ ಫೋರ್ ಮಾರ್ಚ್, ಈಗ ಒಂದು ವರ್ಷ ಒಂದು ತಿಂಗಳಾಯಿತು.
ಹಾಂ ಹಾಂ, ಒಂದು ವರ್ಷ ಒಂದು ತಿಂಗಳಾಯಿತು. ನೋಡಿ, ಇವರು ತುಂಬ ಅವಾರ್ಡ್ ಎಲ್ಲ ತಗೊಂಡಿದ್ದಾರೆ, ತೋಟಗಾರಿಕೆ ಇಲಾಖೆಯಿಂದ ಎಲ್ಲ ತಗೊಂಡಿದ್ದಾರೆ.
ತಗೊಂಡಿದ್ದು
ಆದರೂ ಈಗ ಸ್ವಲ್ಪ ಅವರಿಗೆ ಕಾಲು ನೋವಾಗಿ ಅವರು ನಮ್ಮೊಟ್ಟಿಗೆ ಈಗ ಬರೋದಿಲ್ಲ, ನೀವೇ ಹೋಗಿ ವಿಡಿಯೋ ಮಾಡಿ ಬನ್ನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅವರ ಮನೆಗೆ ಬಂದು ನಾವು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೇವೆ. ಭಾರಿ ಒಳ್ಳೆಯ ಜನ. ಸರ್, ನಿಮ್ಮದು ಹೆಸರು?
ಮತ್ತಚ್ಚನ್ ಮಾತ್ಯು ಮತ್ತಚ್ಚನ್
ಹಾಂ ಹಾಂ, ಆಗಲಿ. ಇವರು ಕನ್ನಡ ಸಹ ಬರ್ತದೆ, ಮತ್ತು ಅವರ ಮಲಯಾಳಿ ಸಹ ಬರ್ತದೆ, ಎಲ್ಲ ಭಾಷೆ ಅವರಿಗೆ ಗೊತ್ತುಂಟು.
ಮಲಯಾಳ.
ಹಾಗಾಗಿ ನಾವು ಇಲ್ಲಿ ಬಂದಿದ್ದೇವೆ. ತುಂಬ ಜನ ವಿಡಿಯೋ ಮಾಡಿ ಹೋಗಿದ್ದಾರೆ. ಇಂದು ಈಗ ಪಪ್ಪಾಯಿ ಸೀಸನ್ ಮುಗೀತಾ ಬಂತ, ಇನ್ನು ಆಗ್ತಾ ಉಂಟು.
ಈಗ ಮುಕ್ತಾಯ, ಮುಕ್ ಇನ್ನೆರಡು ತಿಂಗಳುಂಟು ಸೀಸನ್.
ಹಾಂ
ಮತ್ತು ಸೀಸನ್ ಜನವರಿಯಿಂದ ಒಳ್ಳೆಯ ಸೀಸನ್ ಆಯಿತು.
ಹಾಂ ಸರ್, ಈ ವರ್ಷ ಸೀಸನ್ ಅಂದ್ರೆ ಹೈಯೆಸ್ಟ್ ರೇಟ್ ಎಷ್ಟಕ್ಕೆ ಹೋಗಿದೆ?
ಫೋರ್ಟಿ ಫೈವ್ forty five
ಹಾಂ ನೋಡಿ, ಈ ವರ್ಷ highest ಅಂದರೆ ಫೋರ್ಟಿ ಫೈವ್ಗೆ ಹೋಗಿದೆ. ಕಡಿಮೆ ಅಂದರೆ ಒಂದು twenty.
twenty first twenty October November twenty,
ಹಾಂ, ಫಸ್ಟ್ ಹಾಂ ಟ್ವೆಂಟಿಯಿಂದ ಇತ್ತು, ನಂತರ high ಆಗ್ತಾ ಆಗ್ತಾ ಬಂತು.
ಮತ್ತು twenty five thirty thirty five ಹಾಗೆ ಫೋರ್ಟಿ ಫೋರ್ಟಿ ಫೈವ್, ಈಗ ತರ್ಟಿ ಫೈವ್ ಕಡಿಮೆ ಆಯಿತು.
ಹಾಂ ಹಾಂ ನೋಡಿ, ಈ ಹೆರ್ಮುಂಡೆ ಗ್ರಾಮದಲ್ಲಿ ಈ ಪಪ್ಪಾಯಿ ಗಿಡ ನಡಬೇಕಂದ್ರೆ ಭಾರಿ ಕಷ್ಟ ಬಂದಿದ್ದಾರೆ. ಆದರೂ ಈಗ ಪಪ್ಪಾಯಿ ಒಟ್ಟಿಗೆ ಅಡಿಕೆ ಗಿಡ ಸಹ ಹಾಕಿದ್ದಾರೆ. ಈಗ ಪಪ್ಪಾಯಿ ಬಿಟ್ಟು ಮತ್ತೆ ಅಡಿಕೆ ಮಾಡ್ಬೋದು, ಅಡಿಕೆ ಬಿಟ್ಟು ಪಪ್ಪಾಯಿ ಮಾಡ್ಬೋದು, ಎರಡೂ ಮಾಡ್ಬೋದು ಅವರಿಗೆ. ಹಾಗಾಗಿ ನಾವೀಗ ಅವರ ತೋಟಕ್ಕೆ ಹೋಗ್ತೇವೆ. ಆಯ್ತು ಸರ್, ನಮಸ್ತೆ.
ನಮಸ್ತೆ.
ಹೆರ್ಮುಂಡೆ ಪಪ್ಪಾಯಿ, ಹೆರ್ಮುಂಡೆಯಲ್ಲಿ ಪಪ್ಪಾಯಿ ಗಿಡದ ಬುಡದಲ್ಲಿದ್ದೇವೆ. ನೋಡಿ ಎಷ್ಟು ಪಪ್ಪಾಯಿ ಆಗಿದೆ ನೋಡಿ. ಇದು ಉದ್ದ ಸೈಜ್ ಪಪ್ಪಾಯಿ, ಬಲೂನ್ ಪಪ್ಪಾಯ ಹೌದು, ಮತ್ತು ಉದ್ದ ಸೈಜ್ ಪಪ್ಪಾಯಿ ನೋಡಿ. ಬುಡದಲ್ಲೇ ಹಣ್ಣಾಗಿದೆ ನೋಡಿ. ಒಂದು, ಎರಡು, ಮೂರು ಹಣ್ಣಾಗಿದೆ ನೋಡಿ ಪಪ್ಪಾಯ. ಮತ್ತು ಮೇಲೆ ಕಾಯಿ ಉಂಟು ನೋಡಿ, ಹೇಗೆ ಉಂಟು ಪಪ್ಪಾಯ ಅಂತ. ಸೂಪರ್ ಪಪ್ಪಾಯ ನೋಡಿ.
ಅಂತ ಹಾಗೆ ತುಂಬ ಉಂಟು. ಇಲ್ಲಿ ಬನ್ನಿ, ಇಲ್ಲಿ ಸಹ ಪಪ್ಪಾಯಿ ಹಾಗೆ ಉಂಟು. ನಡುವಲ್ಲಿ ಅಡಿಕೆ ಗಿಡ ಹಾಕಿದ್ದಾರೆ ನೋಡಿ. ಅದು ನುಗ್ಗೆ ಸೊಪ್ಪು, ಅದು ನುಗ್ಗೆ ಸೊಪ್ಪು. ಅದು ರಸ್ತೆ ಬದಿಯಲ್ಲಿ ಅದಕ್ಕೆ ಒಂದು ಹಾಕಿದ್ದಾರೆ ನೋಡಿ. ಇದು ಅಡಿಕೆ ಗಿಡ. ಈ ಅಡಿಕೆ ಗಿಡ ನಡುವಲ್ಲಿ ಒಂದು ಹಾಕಿದ್ದಾರೆ. ಇದು ಪಪ್ಪಾಯ ನೋಡಿ, ನೋಡಿ ಎಷ್ಟು ಪಪ್ಪಾಯ ಉಂಟು ನೋಡಿ. ಇದರಲ್ಲಿ ಸಹ ಪಪ್ಪಾಯ ಫುಲ್ ಉಂಟು. ಈಗ ಪಪ್ಪಾಯಿ ಸೀಸನ್ ಆಗುವಂಥದ್ದು ಆಗ್ತಾ ಉಂಟು. ಇದು ಕೆಲವೆಲ್ಲ ಹಾರ್ವೆ ಹಾರ್ವೆಸ್ಟ್ ಮಾಡಿದ್ದಾರೆ, ತೆಗೆದಿದ್ದಾರೆ ನೋಡಿ. ಇದರದ್ದು ಪಪ್ಪಾಯ ತೆಗೆದಿದ್ದಾರೆ. ಹೆಚ್ಚಿನಾಗೆ ಉದ್ದ ಉದ್ದ ಪಪ್ಪಾಯಿ ಅಲ್ಲಿ ಸಹ ಉಂಟು ಪಪ್ಪಾಯಿ. ಮತ್ತು ಅಡಿಕೆ ಗಿಡ ನಡುವಲ್ಲಿ ಗಿಡ. ಈ ಮಧ್ಯದಲ್ಲಿ ದಾರಿ ಬಿಟ್ಟಿದ್ದಾರೆ. ಈ ಪಪ್ಪಾಯಿ ಗಿಡವೆಲ್ಲ ನಟ್ಟು ನಡುವಲ್ಲಿ ದಾರಿ ಬಿಟ್ಟಿದ್ದಾರೆ. ಅದು ಪಪ್ಪಾಯ ಎಲ್ಲ ಕೊಂಡೋಗ್ಲಿಕ್ಕೆ ಬೇಕಲ್ಲ, ಅದಕ್ಕಾಗಿ ಸಾಗಾಟ ಮಾಡಲಿಕ್ಕೆ. ನೋಡಿ, ಸಣ್ಣ ಗಿಡದಲ್ಲಿ ಪಪ್ಪಾಯಿ ಎಷ್ಟು ಎತ್ತರ ಬೆಳೆಯುವುದಿಲ್ಲ, ಸಣ್ಣ ಸಣ್ಣ ಗಿಡವೇ ಹೆಚ್ಚಾಗಿರೋದು. ಎಲ್ಲ ತುಂಬ ಉಂಟು ನೋಡಿ ಆ ಕಡೆ ಎಲ್ಲ. ನಮ್ಮ ಹೆರ್ಮುಂಡೆಯಲ್ಲಿ ಇವರು ಫಸ್ಟ್ ಟೈಮ್ ಇಷ್ಟು ದೊಡ್ಡ ರೀತಿಯಲ್ಲಿ ಪಪ್ಪಾಯ ಮಾಡಿದ್ದಾರೆ. ಆದರೆ ಅವರು ಸಾಗಾಟ ಮಾಡ್ತಾರೆ, ಸಾ ಸಾಗಾಟದ ವೆಚ್ಚ ಅದು ಇದೆಲ್ಲ ಸೇರಿ ಅವರಿಗೆ ತುಂಬ ಲಾಭ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಈಗ ಇದು ಒಂದೂವರೆ ವರ್ಷದ ಗಿಡ ಆದ ನಂತರ ತುಂಬ ಲಾಭ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಪಪ್ಪಾಯ ಗಿಡ ಇದರಲ್ಲಿ ಸಹ ಹಣ್ಣಾಗಿದೆ ಪಪ್ಪಾಯಿ. ಬುಡ ನೋಡಿ, ಈ ಬುಡಕ್ಕೆ ಇಷ್ಟೇ ಎತ್ತರ ಅವರು ಮಣ್ಣು ಹಾಕಿದ್ದಾರೆ. ಈಗಲೇ ಮಳೆಗಾಲದಲ್ಲಿ ನೀರು ನಿಂತು ಏನಾದರೂ ಕೊಳೆಯುವಂಥ ಸಹ ಇರ್ತದೆ, ಅದಕ್ಕಾಗಿ ಮಣ್ಣು ಸಹ ಹಾಕಿದ್ದಾರೆ ಬುಡಕ್ಕೆ ಇಷ್ಟೇ ಎತ್ತರ ನೋಡಿ. ಅದಕ್ಕೆ ಸಹ ಹಾಗೆ ಬುಡಕ್ಕೆ ಹಾಕಿದ್ದಾರೆ ನೋಡಿ.
ನೋಡಿ ಅಂತೆ.
ಅಷ್ಟು.
ಅಲ್ಲಿಂದ ಇಲ್ಲಿ ಹೀಗೆ ತೋರಿಸು, ಹತ್ತಿರ. ಹಾಂ, ಇಷ್ಟು ಹತ್ತಿರ ಸಾಕು. ಎಂತ ಪಪ್ಪಾಯ ಗಿಡ. ಹ್ಞೂ ಸಾಕು. ಇನ್ನು ಕಾಫಿ ಗಿಡ. ಇವರು ಇನ್ನೊಂದು ಪ್ರಯೋಗಕ್ಕೆ ರೆಡಿಯಾಗಿದ್ದಾರೆ ನಮ್ಮ ಹೆರ್ಮುಂಡೆಯಲ್ಲಿ. ಕಾಫಿ ತೋಟ ಮಾಡಬೇಕಂತ ಹೇಳಿ ಕಾಫಿ ಬೀಜವನ್ನೆಲ್ಲ ಹಾಕಿದ್ದಾರೆ. ಪಪ್ಪಾಯದಲ್ಲಿ ಮೇಲೆ ಬಂದರು, ಪಪ್ಪಾಯ ಸಕ್ಸಸ್ ಆಗಿದೆ. ಇನ್ನೊಂದು ನಮ್ಮಲ್ಲಿ ಕಾಫಿ ತೋಟ ಹೇಗೆ ಆಗ್ತದೆ ಅಂತ ಹೇಳಿ ಮಾಡ್ತಾಯಿದ್ದಾರೆ ನೋಡಿ. ಇದು ಸಣ್ಣ ಗಿಡ, ಈಗ ಈಗ ದೊಡ್ಡದು ಆದ ನಂತರ ಅದನ್ನು ಸಹ ಅವರು ಬೇರೆ ಕಡೆ ನಡ್ತಾರೆ. ಅಲ್ಲಿ ಜಾಗ ಲೆವೆಲ್ ಸ್ವಲ್ಪ ಮಾಡ್ತಾ ಇದ್ದಾರೆ, ಅಲ್ಲಿ ನಡ್ತಾರೆ. ನೋಡುವ ಹೇಗೆ ಆಗ್ತದೆ ಕಾಫಿ ತೋಟ ಅಂತ. ತುಲೆ ಎಂಕುಲು ಈತ್ ಕೆ ಜಿ ಇತ್ತೆ ಪಪ್ಪಾಯಿ ಇದ್ದೆ ತಂದಿಲ್ಲ ಒಂದು ಎಂಕ್ಲೆಗೆ ಇಲ್ಲ ತಿನ್ರೆಗೆಂದು ಪರ್ಂದಾತನ ಪಪ್ಪಾಯಿ ಮಾತ ಒಂದು ಸೇಲಿಗೆ ಮುಲ್ದೀತಿರು ತುಲೆ.